ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ಒಂದು ನಾನ್ ವೆಜ್ ಬಾಳೆಲೆ ಊಟ ಮಾಡ್ತಿದ್ದೇನೆ. ಮಟನ್ ಗ್ರೇವಿ ಮಾಡ್ತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡುವಂಥ ಒಂದು ಮಟನ್ ಗ್ರೇವಿ ಮಾಡ್ತಿದ್ದೇನೆ. ಅದರೊಟ್ಟಿಗೆ ಒಂದು ಚಿಕನ್ ಸುಕ್ಕ ಮಾಡು ಮಾಡುವಂತಿದ್ದೇನೆ ಮಾಡ್ತಿದ್ದೇನೆ. ಚಿಕನ್ ಸುಕ್ಕ ಅಷ್ಟೇ ಬೇಗನೆ ಆಗ್ತದೆ, ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನು ಮಾಡೋದು ಹೇಗೆ ಅಂತ ನೋಡುವ.
ಈಗ ನಾನು ಒಂದು ಮಟನ್ ಗ್ರೇವಿ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ ಮಟನ್ ಗ್ರೇವಿ. ಒಂದು ಅರ್ಧ ಕೆ ಜಿ ಆಗುವಷ್ಟು ಮಟನ್ ಮಟನನ್ನು ಹೀಗೆ ಪೀಸ್ ಮಾಡಿ ಮತ್ತು ಎರಡು ಮೂರು ಸಲ ಒಳ್ಳೆ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೇನೆ, ನೀರಿಂಡಿಟ್ಟಿದ್ದೆ. ಮತ್ತು ಅದಕ್ಕೆ ಬೇಕಾಗಿರುವ ಮಸಾಲೆಗಳು, ಮಸಾಲೆ ಅದು ಎರಡು ನೀರುಳ್ಳಿ ಈಗ ಸಣ್ಣಗೆ ಕಟ್ಟು ಮಾಡಿಟ್ಟಿದ್ದೇನೆ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಪಲಾವ್ ಎಲೆ ಒಂದು ಎರಡು, ಮತ್ತು ಎರಡು ಲವಂಗ, ಎರಡು ಪೀಸು ಚಕ್ಕೆ, ಸಣ್ಣ ಸಣ್ಣದು ಎರಡು ಪೀಸು ಚಕ್ಕೆ, ಮತ್ತು ಕೊತ್ತಂಬರಿ ಕೊತ್ತಂಬರಿ ಹುಡಿ, ಅರಶಿನ ಹುಡಿ, ಮೆಣಸಿನ ಹುಡಿ, ಎಣ್ಣೆ ಎಣ್ಣೆ ತೆಂಗಿನೆಣ್ಣೆ ತಗೊಳ್ಳಿ, ತಗೊಂಡ್ರೆ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಗೋಡಂಬಿ ಗೋಡಂಬಿ ಒಂದು ಇಷ್ಟು ಗೋಡಂಬಿ ತಗೊಂಡಿದ್ದೇನೆ. ಗೋಡಂಬಿ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಗ್ರೇವಿ ಹಾಗೆ. ಮತ್ತು ಒಂದು ಏಲಕ್ಕಿ ಒಂದು ಸ್ಪೂನು, ಸಣ್ಣ ಸ್ಪೂನು ಒಂದು ಸ್ಪೂನ್ ಆಗುವಷ್ಟು ಕರಿಮೆಣಸು ತಗೊಂಡಿದ್ದೇನೆ. ಅರ್ಧ ಸ್ಪೂನ್ ಬೇಕಾದರೆ ಅರ್ಧ ಸ್ಪೂನ್ ತಗೊಳ್ಬೋದು. ಮತ್ತು ಒಂದು ನಾಲ್ಕು ಉದ್ದ ಮೆಣಸು, ಮತ್ತು ಒಂದು ಮೂರು ಗಿಡ್ಡ ಮೆಣಸು, ಖಾರಕ್ಕೆ ಗಿಡ್ಡ ಮೆಣಸು ಮತ್ತು ಉದ್ದ ಮೆಣಸು ತಗೊಂಡಿದ್ದೇನೆ ಒಂದು ನಾಲ್ಕು. ಮತ್ತು ಮೆಣಸಿನ ಹುಡಿಯೆಲ್ಲ ಹಾಕ್ಲಿಕ್ಕೆ ಉಂಟು, ಹಾಗೆ ಹುಡಿಯೆಲ್ಲ ಹಾಕ್ತೇನೆ. ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡುವ ಅಂತೇಳಿ ಈಗ ಉದ್ದ ಮೆಣಸು, ಗಿಡ್ಡ ಮೆಣಸೆಲ್ಲ ಹಾಕಿಕೊಳ್ಳಿ. ಮತ್ತು ಕರಿಮೆಣಸು ಹಾಕಿ ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಮತ್ತು ಒಂದು ಏಲಕ್ಕಿ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಗೋಡಂಬಿಯನ್ನು ಹಾಕಿಕೊಳ್ಳಿ, ಜೀರಿಗೆ ಹಾಕ್ತಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ಹುರಿದ್ರೆ ಸಾಕು. ಇದು ಮಟನ್ ಗ್ರೇವಿ ತುಂಬ ಸಿಂಪಲ್, ಬ್ಯಾಚುಲರ್ಗೂ ಮಾಡ್ಬೋದು, ಟೇಸ್ಟ್ ಅಂತೂ ಸಖತ್ತಾಗಿರ್ತದೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇದನ್ನೀಗ ತೆಗಿಬೇಕು, ಖರ್ಚು ಹೋಗಿ ಬಿಡಬಾರ್ದು. ಈಗ ಸಣ್ಣ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಎಲ್ಲವನ್ನು ಹಾಕಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತಿಕ್ಕಾಗಿ ಗ್ರೇವಿಗೆ ಆಗುವಾಗೆ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡಿ ಹೀಗೆ ಕಡ್ದಿಟ್ಟಿದ್ದೇನೆ. ಈಗೊಂದು ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರಲ್ಲಿ ಗ್ರೇವಿ ಮಾಡೋದು ಮಾಡಿದರೆ ಬೇಗ ಆಗ್ತದೆ. ಕುಕ್ಕರಲ್ಲಿ ಮಾಡಿದರೆ ಹಾಗೆ ತಗೊಂಡದ್ದು ದಿಢೀರ್ ಆಗ್ತದೆ. ಇದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ. ಎಣ್ಣೆ ಒಂದು ಐದು ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಐದು ಆರು ಸ್ಪೂನ್ ಆಗುವಷ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಸಣ್ಣಗೆ ಕಟ್ಟು ಮಾಡಿಟ್ಟ ಒಂದು ಎರಡು ನೀರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಹಾಕಿದರೆ ತುಂಬ ಟೇಸ್ಟ್ ಆಗಿರ್ತದೆ, ಪರಿಮಳ ಪರಿಮಳ ಇರ್ತದೆ ಒಳ್ಳೆ. ಈಗ ಇದನ್ನು ಹೀಗೆ ಒಳ್ಳೆ ಹುರಿಯಿರಿ. ಸ್ವಲ್ಪ ನೀರುಳ್ಳಿದೆಲ್ಲ ಕಲರ್ ಚೇಂಜ್ ಆಗಬೇಕು, ಆದರೆ ತುಂಬ ಟೇಸ್ಟ್ ಆಗೋದು. ಇನ್ನೂ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಈಗ ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೇನೆ. ಇವಾಗ ಮಟನ್ ಹಾಕಿಕೊಳ್ತಿದ್ದೇನೆ. ಈಗ ಮಟನ್ ಹಾಕಿದ ಮೇಲೆ ಒಳ್ಳೆ ಉರಿಯಿರಿ. ಹೀಗೆ ಹೀಗೆ ಒಳ್ಳೆ ಎಣ್ಣೆಯಲ್ಲಿ ಸ್ವಲ್ಪ ಉರಿಬೇಕು. ಹೀಗೆ ಉರಿಯಿರಿ, ಒಳ್ಳೆ ಮಿಕ್ಸ್ ಮಾಡ್ತಾನೆ ಇರಿ ಎಣ್ಣೆಯಲ್ಲಿ. ಹೀಗೆ ಎಣ್ಣೆಯಲ್ಲಿ ಒಳ್ಳೆ ಮಿಕ್ಸ್ ಆಗಿದೆ, ಸಾಕು. ಈ ಇದಕ್ಕೆ ಈಗ ಮಸಾಲೆ ಹುಡಿ ಹಾಕ್ಲಿಕ್ಕುಂಟು. ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಒಂದು ಮೆಣಸಿನ ಹುಡಿ, ಒಂದೂವರೆ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ಮತ್ತು ಮೆಣಸು ಕಡಿಲಿಕ್ಕೆಲ್ಲ ಹಾಕಿದುಂಟಲ್ಲ, ಹಾಗೆ ನಾನು ಒಂದೂವರೆ ಸ್ಪೂನ್ ಹಾಕಿದ್ದೇನೆ. ನೀವು ಖಾರ ಕಮ್ಮಿ ಬೇಕು ಅಂತಂದರೆ ನಿಮ್ಮ ನಿಮ್ಮ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಒಂದು ಸ್ಪೂನ್ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಮತ್ತು ಈಗ ಕೊತ್ತಂಬರಿ ಹುಡಿ ಹಾಕಿದ್ದೇನೆ. ಕೊತ್ತಂಬರಿ ಹುಡಿ ಒಂದು ಎರಡು ಸ್ಪೂನ್ ಹಾಕಿಕೊಳ್ಳಿ. ಈಗ ಮಸಾಲೆ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು ನಾನು ಕಲ್ಲುಪ್ಪು ಹಾಕ್ತಿದ್ದೇನೆ, ನೀವು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಒಡಿ ಉಪ್ಪಾದರೂ ರುಚಿಗೆ ತಕ್ಕ ಹಾಕಿ, ಬೇಕಾದರೆ ಮತ್ತೆ ರುಚಿ ನೋಡಿ ಹಾಕಿಕೊಳ್ಬಹುದು. ಈಗ ಕರ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ಹೀಗೆ ಮಸಾಲೆಯನ್ನು ಹೀಗೆ ಮಿಕ್ಸ್ ಮಾಡಿ. ಇದು ದಿಢೀರ್ ಆಗ್ತದೆ. ಮಸಾಲೆ ಎಲ್ಲ ಒಮ್ಮೆ ಮಿಕ್ಸ್ ಮಾಡಿಟ್ಟರೆ ದಿಢೀರ್ ಆಗ್ತದೆ. ಬ್ಯಾಚುಲರ್ಗೂ ಮಾಡ್ಬೋದು. ಹೀಗೆ ಮಸಾಲೆಯನ್ನು ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿಕೊಳ್ಬೇಕು. ಈಗ ಜಾರಿಗೆ ನೀರು ಹಾಕಿ ಹಾಕಿಕೊಳ್ಳಿ. ಈಗ ಜಾರಿಗೆ ನೀರು ಸ್ವಲ್ಪ ಹಾಕಿ ಹಾಕಿದ್ದೇನೆ, ಸಾಕು.
ಈಗ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಮಟನ್ ಬೇಯುವಾಗ ಸರಿ ಆಗ್ತದೆ, ಗ್ರೇವಿ ಆಗ್ತದೆ, ಸಾಕು. ಇವಾಗ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪು ಎಲ್ಲ ನೋಡಿಕೊಳ್ಳಿ. ಮತ್ತು ಇದನ್ನು ಈಗ ಮುಚ್ಚಿಟ್ಟು ಇನ್ನು ಬೇಯಲಿಕ್ಕೆ ಇಡಬೇಕು. ಈಗ ಇದನ್ನು ಮುಚ್ಚಿಟ್ಟು ಈಗ ಇದನ್ನು ಮುಚ್ಚಿಟ್ಟು ಮಟನ್ ಬೇಯುವವರೆಗೆ ಬೇಯಿಸಿಕೊಳ್ಬೇಕು. ಒಂದು ಮೂರು ಇಲ್ಲದ್ರೆ ನಾಲ್ಕು ವಿಸಿಲು ನೀವು ಮಟನ್ ಬೇಯುವವರೆಗೆ ಬೇಯಿಸಿಕೊಳ್ಳಿ. ಈಗ ಮಟನ್ ಬೆಂದಿದೆ. ಮತ್ತು ಒಂದು ನಾಲ್ಕು ವಿಸಿಲು ಮಾಡಿದ್ದೇನೆ ನಾನು, ಒಂದು ನಾಲ್ಕು ವಿಸಿಲು ಮಾಡಿದ್ದೇನೆ. ನೀವು ಮಟನ್ ಬೇಯುವವರೆಗೆ ಬೇಯಿಸಿಕೊಳ್ಳಿ. ಈಗ ಮಟನ್ ಒಳ್ಳೆ ಬೆಂದಿದೆ, ಮಟನ್ ಈಗ ಒಳ್ಳೆ ಬೆಂದಿದೆ. ಮತ್ತು ಇದಕ್ಕೆ ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ. ಈಗ ರುಚಿಯನ್ನು ನೋಡಿಕೊಳ್ಳಿ, ಆಗ ಉಪ್ಪು ಹಾಕಿದೆಲ್ಲ ಸಾಕ ಅಂತೇಳಿ. ನೋಡಿ ಮಟನ್ ಗ್ರೇವಿ ಎಷ್ಟು ಒಳ್ಳೆ ಬಂದಿದೆ ಅಂತ, ಒಳ್ಳೆ ಬಂದಿದೆ. ಮತ್ತು ಇದನ್ನು ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಗ್ರೇವಿ ಸಾಕು, ಈಗ ಎದುರಾಯಿತು. ಇದನ್ನು ಚ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇದನ್ನು ದೋಸೆ ಒಟ್ಟಿಗೆ, ಇಡ್ಲಿ ಒಟ್ಟಿಗೆ, ಎಲ್ಲದೊಟ್ಟಿಗೆ ತಿನ್ಬೋದು. ಒಳ್ಳೆ ಕಾಂಬಿನೇಷನ್ ಇರ್ತದೆ. ಮತ್ತು ಇದು ಅನ್ನದೊಟ್ಟಿಗೂ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ. ಈಗ ನಾನೊಂದು ಇದರೊಟ್ಟಿಗೆ ಒಂದು ಚಿಕನ್ ಸುಕ್ಕ ಮಾಡುವ ಅಂತಿದ್ದೇನೆ, ಅದು ಮಾಡ್ತಿದ್ದೇನೆ. ಈಗ ಇದು ರೆಡಿಯಾಗಿದೆ. ಇವತ್ತು ನಾನು ಅದು ಮಟನ್ ಗ್ರೇವಿ ರೆಡಿಯಾಗಿದೆ. ಈಗ ನಾನೊಂದು ಚಿಕನ್ ಸುಕ್ಕ ಮಾಡುವ ಅಂತಿದ್ದೇನೆ. ಸಿಂಪಲ್ ಆಗಿ ಬೇಗನೆ ಆಗ್ತದೆ ಮತ್ತು ತುಂಬ ಟೇಸ್ಟ್ ಆಗಿರುವಂಥ ಒಂದು ಚಿಕನ್ ಸುಕ್ಕ. ಬ್ಯಾಚುಲರ್ಗೂ ಬೇಕಾದರೆ ಮಾಡಿಕೊಳ್ಬಹುದು. ಇವಾಗ ಒಂದು ಮುಕ್ಕಾಲು ಕೆ ಜಿ ಚಿಕನ್ ಅನ್ನು ಕಟ್ಟು ಮಾಡಿ ಒಳ್ಳೆ ತೊಳೆದು ಇಟ್ಟಿದ್ದೇನೆ, ನೀರೆಡ್ಡಿ ಇಟ್ಟಿದ್ದೇನೆ ಚಿಕನ್. ಮತ್ತು ಅದಕ್ಕೆ ಬೇಕಾಗಿರೋದು ಕರಿಬೇವು ಮತ್ತು ಒಂದು ಕಪ್ಪು ತೆಂಗಿನ ತುರಿ. ತೆಂಗಿನ ತುರಿ ಸುಕ್ಕಕ್ಕೆ ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿಯೇ ತಗೊಳ್ಬೇಕು, ಆದರೆ ತುಂಬ ಟೇಸ್ಟ್ ಆಗೋದು. ಒಂದು ಕಪ್ಪು ತಗೊಂಡು, ದೊಡ್ಡ ಕಪ್ಪು ಆಗುವಷ್ಟು, ಒಂದು ತೆಂಗಿನಕಾಯಿ ಅರ್ಧ ತೆಂಗಿನಕಾಯಿ ನಾನು ತಗೊಂಡಿದ್ದೇನೆ. ನಿಮಗೆ ಚಿಕನಿಗೆ ತಕ್ಕ ನೀವು ತಕ್ಕೊಳ್ಳಿ. ಮತ್ತು ಒಂದು ಐದು ಎಸಳು, ಒಂದು ಆರು ಎಸಳಾಗುವಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಲ್ಲ ಹಾಗೆ ಇಟ್ಟಿದ್ದೇನೆ ಬೆಳ್ಳುಳ್ಳಿ. ಮತ್ತು ಒಂದು ಸ್ಪೂನು, ಸಣ್ಣ ಸ್ಪೂನ್ ಆಗುವಷ್ಟು ಜೀರಿಗೆ. ಎಣ್ಣೆ ತಗೊಂಡಿದ್ದೇನೆ ನಾನು, ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಮತ್ತು ಕೊತ್ತಂಬರಿ ನೋಡಿ, ಅರಶಿನ ನೋಡಿ, ಮೆಣಸಿನ ನೋಡಿ, ಕರಿಮೆಣಸಿನ ನೋಡಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಎರಡು ಪೀಸು ಚಕ್ಕೆ ಮತ್ತು ಒಂದು ಏಲಕ್ಕಿದು ಬೀಜ ತಕೊಂಡು ಹಾಕಿದ್ದೇನೆ, ಇಡೀ ಹಾಕ್ತಿಲ್ಲ, ಹಾಗೆ ಬೀಜ ತಕೊಂಡು ಇಟ್ಟಿದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನು ಸ್ವಲ್ಪ ತಗೊಂಡಿದ್ದೆ ನಾನು ವಿನಿಗರ್, ವಿನಿಗರ್ ತಗೊಂಡಿದ್ದೇನೆ. ಹುಳಿ ನೀವು ಬೇಕಾದರೆ ವಿನಿಗರ್ ಇಲ್ಲ ಅಂತ ಹೇಳಿದರೆ ಲಿಂಬೆ ರಸ ಹಾಗೆ ತಗೊಳ್ಬೋದು. ನಿಮಗೆ ಚಿಕನಿಗೆ ತಕ್ಕ ಹುಳಿ ತಗೊಳ್ಳಿ, ಇಲ್ಲ ಹುಣಸೆ ಹುಳಿಯನ್ನು ಸ್ವಲ್ಪ ತಕ್ಕೊಂಡು ನೀರಲ್ಲಿ ಕುದಿಸಿ ಹಾಕಿಕೊಳ್ಬೋದು ಚಿಕನ್ ಬೇಯುವಾಗ. ನಾನು ಒಂದು ಅರ್ಧ ಸ್ಪೂನ್, ಹುಳಿ ಜಾಸ್ತಿ ಇರ್ತದೆ ಅಂತೇಳಿ ಒಂದು ಅರ್ಧ ಸ್ಪೂನು ಇಲ್ಲಾಂದರೆ ಒಂದು ಸ್ಪೂನು ಇದು ವಿನಿಗರ್ ತಗೊಂಡಿದ್ದೇನೆ. ಮತ್ತು ಒಂದು ದೊಡ್ಡ ಸ್ಪೂನ್, ಒಂದು ಸ್ಪೂನ್ ಆಗುವಷ್ಟು ತುಪ್ಪ, ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಅಂಥೇಳಿ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದು ಸಣ್ಣ ಸಣ್ಣ ಮೂರು ಬೆಳ್ಳುಳ್ಳಿ ನಾನು ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಅಲ್ಲ, ಒಂದು ಮೂರು ನೀರುಳ್ಳಿ ತಗೊಂಡಿದ್ದೇನೆ. ನಿಮಗೆ ತಕ್ಕ ನೀರುಳ್ಳಿ ತಕೊಳ್ಳಿ, ಒಂದೆರಡು. ಆದರೆ ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಅಂತೇಳಿ ನಾನೊಂದು ಮೂರು ಬೆಳ್ಳುಳ್ಳಿ ನೀರುಳ್ಳಿಯನ್ನು ಹೀಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು. ಈಗ ಬಾಣಲಿಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ. ನಿಮಗೆ ಬೇಕಾದರೆ ಜಾಸ್ತಿ ತುಪ್ಪ ಹಾಕಿಕೊಳ್ಬೋದು. ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಇದಕ್ಕೆ ಎಣ್ಣೆ ಒಂದು ಐದು ಸ್ಪೂನು, ಒಂದು ಆರು ಸ್ಪೂನ್ ಆಗುವಷ್ಟು ಎಣ್ಣೆ. ಮತ್ತು ಎರಡು ಪೀಸ್ ಚಕ್ಕೆ ಮತ್ತು ಏಲಕ್ಕಿ. ಏಲಕ್ಕಿ ಹಾಕಿದರೆ ಒಳ್ಳೆ ಪರಿಮಳ ಇರ್ತದೆ. ಈಗ ನೀರುಳ್ಳಿ ಹಾಕಿಕೊಳ್ಳಿ. ನೀರುಳ್ಳಿ ನಿಮಗೆ ಬೇಕಾದರೆ ಸಣ್ಣ ಸಣ್ಣದಾಗಿ ಕಟ್ಟಿ ಕಟ್ಟು ಮಾಡಿಕೊಳ್ಬೋದು. ನಾನು ಹೀಗೆ ಉದ್ದ ಉದ್ದಾಗಿ ಕಟ್ಟು ಮಾಡಿದ್ದೇನೆ. ಈಗ ನೀರುಳ್ಳಿ ಹಾಕಿದ್ದೇನೆ. ನೀರುಳ್ಳಿ ಒಳ್ಳೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆವಾಗ ತುಂಬ ಟೇಸ್ಟ್ ಆಗ್ತದೆ. ಒಳ್ಳೆ ಬ್ರೌನ್ ಕಲರ್ ಬರಲಿ, ಖರ್ಚು ಹೋಗಿ ಬಿಡಬಾರ್ದು. ಸ್ವಲ್ಪ ನೀರುಳ್ಳಿ ಎಲ್ಲ ಬ್ರೌನ್ ಕಲರ್ ಮಾ ಬಂದೇ ಚಿಕನ್ ಮಾಡಿದರೆ ಎಲ್ಲ ತುಂಬ ಟೇಸ್ಟ್ ಆಗ್ತದೆ ಅಂತೇಳಿ ಬ್ರೌನ್ ಕಲರ್ ಬೇಕು ಅಂತ ಹೇಳಿದರೆ ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕಿಕೊಳ್ಳಿ. ಒಳ್ಳೆ ಉರಿಯಿರಿ. ಹೀಗೆ ಒಳ್ಳೆ ಉರಿ. ಈಗ ನೋಡಿ ಬ್ರೌನ್ ಕಲರ್ ಆಗಿದೆ. ಸ್ವಲ್ಪ ಹುರಿದಿದ್ದೇನೆ, ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಆಗಲಿ ಅಂತ ಇಡ್ತಿದ್ದೇನೆ ಸ್ವಲ್ಪ. ಈಗ ನೋಡಿ ಬ್ರೌನ್ ಆಗಿದೆ, ಸಾಕು. ತುಂಬ ಖರ್ಚೆಲ್ಲ ಹೋಗಿ ಬಿಡಬಾರ್ದು. ಹೀಗೆ ಬ್ರೌನ್ ಆಗಿ ಸ್ವಲ್ಪ ಮಾಡಿದರೆ ಟೇಸ್ಟ್ ಆಗ್ತದೆ ಅಂತೇಳಿ ಬ್ರೌನ್ ಆಗಿದೆ. ಒಂದು ನಿಮಿಷವರೆಗೆ ನಾನು ಹುರಿದಿದ್ದೇನೆ. ಈಗ ಒಂದು ಕಾಯಿ ಮೆಣಸನ್ನು ಹಾಕಿಕೊಳ್ಳಿ. ಮತ್ತು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಹೀಗೆ ಹುರಿಯಿರಿ, ಸಾಕು. ಇವಾಗ ಸಣ್ಣ ಉರಿಯಲ್ಲಿಟ್ಟು ಚಿಕನ್ ಹಾಕಿಕೊಳ್ಳಿ. ವೀಕ್ಷಕರೇ, ನನಗೆ ಮಸಾಲೆ ಹುಡಿ ಹಾಕುವಾಗ ಸ್ವಲ್ಪ ವಿಡಿಯೋ ಬರಲಿಲ್ಲ. ನಾನು ನಿಮ್ಮ ಹತ್ರ ಹೇಳ್ತೇನೆ ಎಷ್ಟೆಷ್ಟು ಹಾಕಿದ್ದೇನೆ ಅಂತ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ ನಾನು ಹಾಕಿದ್ದು. ಈ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ ಹಾಕಿಕೊಂಡಿದ್ದೇನೆ. ಮತ್ತು ಅದೇ ರೀತಿ ಕರಿಮೆಣಸಿನ ಹುಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ನಾನು ಹಾಕಿಕೊಂಡಿದ್ದೇನೆ. ಮತ್ತು ಮೆಣಸಿನ ಹುಡಿ ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಬೇಕು. ನಾನೊಂದು ಎರಡು ಸ್ಪೂನ್ ಹಾಕಿಕೊಂಡಿದ್ದೇನೆ. ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ, ವಿಡಿಯೋದಲ್ಲಿ ಬರಲಿಲ್ಲ.
ಸೆಮ್ಸಿಕೊಳ್ಬೇಕು. ಮತ್ತು ಕೊತ್ತಂಬರಿ ಹುಡಿ ಒಂದೂವರೆ ಸ್ಪೂನ್ ಹಾಕಿಕೊಳ್ಬೇಕು. ಹಾಗೆ ಹಾಕಿ ನಾನು ಒಳ್ಳೆ ಮಿಕ್ಸ್ ಮಾಡಿ ಇಟ್ಟದ್ದು ಅಷ್ಟೇ, ಅಷ್ಟೇ ಮಸಾಲೆ ಹಾಕಿದ್ದು. ಇದಕ್ಕೆ ಈಗ ನಾನು ಮಿಕ್ಸ್ ಮಾಡಿ ಇಟ್ಟದ್ದು. ಮತ್ತು ಇದಕ್ಕೆ ನಾನು ವಿನಿಗರ್ ಹಾಕಿಕೊಳ್ತಿದ್ದೇನೆ. ಒಂದು ಸ್ಪೂನು, ಸಣ್ಣ ಸ್ಪೂನ್ ಆಗುವಷ್ಟು, ಒಂದು ಸ್ಪೂನ್ ಆಗುವಷ್ಟು ವಿನಿಗರ್ ಹಾಕಿಕೊಳ್ತಿದ್ದೇನೆ. ನೀವು ವಿನಿಗರ್ ಇಲ್ಲ ಅಂತ ಹೇಳಿದರೆ ನಿಂಬೆ ರಸ ಒಂದು ನಿಮಗೆ ನಿಮಗೆ ಚಿಕನ್ಗೆ ತಕ್ಕ ಹಾಕಿಕೊಳ್ಬೇಕು, ಹಾಕಿಕೊಳ್ಬೋದು. ಇಲ್ಲ ಹುಣಸೆ ಹುಳಿ ಬೇಕಾದರೂ ಸ್ವಲ್ಪ ಹಾಕಿ ನೀರಲ್ಲಿ ಕಲಸಿ ಈ ಟೈಮಲ್ಲಿ ಹಾಕಿಕೊಳ್ಬೋದು. ಮತ್ತು ಇದಕ್ಕೆ ರುಚಿಗೆ ತಕ್ಕ ನಾನು ಸ್ವಲ್ಪ ಉಪ್ಪು ಹಾಕಿಕೊಂಡು ಮಿಕ್ಸ್ ಮಾಡಿ ಇಟ್ಟದ್ದು ಅಷ್ಟೇ. ನೀವು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಹಾಕಿ ರುಚಿಗೆ ತಕ್ಕ ಉಪ್ಪು ಹಾಕಿದ್ದೇನೆ ನಾನು, ಕಲ್ಲುಪ್ಪು ಹಾಕಿದ್ದು. ನೀವು ಒಡಿಯುಪ್ಪಾದರೂ ರುಚಿಗೆ ತಕ್ಕ ಹಾಕಿಕೊಳ್ಳಿ. ಇಷ್ಟೇ ಐಟಮ್ ಹಾಕಿಕೊಂಡದ್ದು ನಾನು, ಅದು ವಿಡಿಯೋದಲ್ಲಿ ಬರಲಿಲ್ಲ. ಈಗ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಇದಕ್ಕೆ ಈಗ ಒಳ್ಳೆ ಮಿಕ್ಸ್ ಆಗಿದೆ, ಸಾಕು. ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಚಿಕನ್ ಒಟ್ಟಿಗೆ ನೀರು ಬಿಡ್ತದೆ, ಮತ್ತು ಅದರೊಟ್ಟಿಗೆ ಬೇಯಲಿ ಅಂತೇಳಿ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಸಾಕು. ಮುಚ್ಚಿಟ್ಟು ಮಸಾಲೆ ಒಟ್ಟಿಗೆ ಸ್ವಲ್ಪ ಬೇಯಲಿ ಮುಚ್ಚಿಡಿ. ಚಿಕನ್ ಬೇಯ್ತಾ ಉಂಟು. ನಾನು ಸ್ವಲ್ಪ ತೆಂಗಿನಕಾಯಿಯನ್ನು ಸ್ವಲ್ಪ ಇದು ಮಾಡುವ ಅಂತೇಳಿ. ಇದಕ್ಕೆ ನೀರು ಹಾಕ್ಲಿಕ್ಕೆ ಏನಿಲ್ಲ, ಸುಕ್ಕಗೆ ಬೇಗ ಆಗ್ತದೆ, ತುಂಬ ಟೇಸ್ಟು ಆಗಿರ್ತದೆ. ಮತ್ತು ಎಲ್ಲರಿಗೂ ಬ್ಯಾಚುಲರ್ಗೂ ಮಾಡ್ಬೋದು. ಮತ್ತು ಒಂದು ಅರ್ಧ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಹಾಕಿದರೆ ಒಳ್ಳೆ ಪರಿಮಳ ಇರ್ತದೆ ಅಂತೇಳಿ ಒಂದು ಎರಡು ಮೂರು ಸಲ ಹೀಗೆ ತಿರ್ ತಿರುಗಿಸಿದರೆ ಆಯಿತು. ಈಗ ನೋಡಿ ಹೀಗೆ ಕಡ್ದಿಟ್ಟಿದ್ದೇನೆ, ನೀರು ಹಾಕದೆ. ಈಗ ಒಂದು ಐದು ನಿಮಿಷ ಆಗಿದೆ. ಮತ್ತು ಚಿಕನ್ ನೋಡಿ ಒಳ್ಳೆ ಬೆಂದಿದೆ. ಇವಾಗ ನೀವು ರುಚಿಯೆಲ್ಲ ನೋಡಿಕೊಳ್ಳಿ. ಆಗ ನಾನು ಉಪ್ಪು ಹಾಕಿದ್ದೇನೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿರುವಾಗ. ನೀವು ನೀವು ಇವಾಗ ರುಚಿಯೆಲ್ಲ ನೋಡಿಕೊಳ್ಳಿ. ರುಚಿಯೆಲ್ಲ ನೋಡಿ ಬೇಕಾದರೆ ಉಪ್ಪು ಹಾಕಿಕೊಳ್ಳಿ. ನಾನೀಗ ಉಪ್ಪು ಹಾಕಿದ್ದೇನೆ, ರುಚಿ ನೋಡಿ ಉಪ್ಪು ಹಾಕಿಕೊಂಡಿದ್ದೇನೆ. ಮತ್ತು ಚಿಕನ್ನು ಬೆಂದಿದೆ ಈಗ. ಈಗ ಇದಕ್ಕೆ ತೆಂಗಿನ ತುರಿ ಹಾಕಿಕೊಳ್ತಿದ್ದೇನೆ. ಈಗ ನೋಡಿ ತೆಂಗಿನ ತುರಿ ಎಲ್ಲ ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಅದರೊಟ್ಟಿಗೆ ಬೆರೆಯಲಿ ಸುಕ್ಕ, ಇದು ಮಸಾಲೆ ಒಟ್ಟಿಗೆ ಬೆರೆಯಲಿ ತೆಂಗಿನ ತುರಿ. ಈಗ ಇದು ಮಸಾಲೆ ಎಲ್ಲ ಒಟ್ಟಿಗೆ ತೆಂಗಿನ ತುರಿ ಎಲ್ಲ ಒಳ್ಳೆ ಬೆರೆದಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉಂಟು, ಅದನ್ನು ಹೀಗೆ ಹಾಕಿಕೊಳ್ತಿದ್ದೇನೆ.
ಹಾಕಿದರೆ ಒಳ್ಳೆ ಇರ್ತದೆ, ಪರಿಮಳ ಇರ್ತದೆ. ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಒಟ್ಟಿಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಟ್ಟಿಗೆ ಬೆರೆಯಲಿ ತೆಂಗಿನ ತುರಿ ಮತ್ತು ಮಸಾಲೆ ಎಲ್ಲ. ಮಾಡ್ತಿಕೊಂಡು ಆಫ್ ಮಾಡ್ತಿದ್ದೇನೆ. ಈಗ ಚಿಕನ್ ಸುಕ್ಕ ತುಂಬ ಸಿಂಪಲಾಗಿ ತುಂಬ ಟೇಸ್ಟಾಗಿರುವಂಥ ಚಿಕನ್ ಸುಕ್ಕ ರೆಡಿಯಾಗಿದೆ.
ಈಗ ನಾನ್ ವೆಜ್ ಬಾಳೆಲೆ ಊಟ ರೆಡಿಯಾಗಿದೆ ನೋಡಿ. ತುಂಬ ಟೇಸ್ಟಾಗಿರ್ತದೆ. ಮಟನ್ ಗ್ರೇವಿ, ಚಿಕನ್ ಸುಕ್ಕ, ಅದರ ಹತ್ರ ನಾನು ಟೊಮೆಟೊ ಸಾರು ಮಾಡಿದ್ದೇನೆ. ಮತ್ತು ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನೋಡುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.